ಸರ್, ಇವಾಗ ಬೈಕ್ ಟ್ಯಾಕ್ಸಿ ಓಡಾಡೋದ್ರಿಂದ ನಿಮ್ಗೆ ಆಗ್ತಾ ಇರೋಂಥ ತೊಂದರೆಗಳೇನು?
ಸರ್ ನೋಡಿ ಸರ್, ನಾನೊಬ್ಬ ಹ್ಯಾಂಡಿಕ್ಯಾಪು. ನನಗೆ ಇಲ್ಲಿ ರಾಡ್ ಹಾಕಿದ್ದಾರೆ. ನನಗೆ 4 ಮಕ್ಕಳು. ನಾನು ಮನೆ ಜೀವನ ನಡೆಸ್ಬೇಕು, ಗಾಡಿ ಬಾಡಿಗೆ EMIಗಳು ಕಟ್ಟಬೇಕು, ಮನೆ ಬಾಡಿಗೆಗಳು ಕಟ್ಟಬೇಕು. ಇಂಥ ಪರಿಸ್ಥಿತಿಯಲ್ಲಿ ನಾನು ಆಟೋ ಓಡಿಸಿನೇ ನಾನು ದುಡಿಬೇಕು. ಅಂಥ ಟೈಮಲ್ಲಿ ನೀವು ಇದು ರ್ಯಾಪಿಡೋ ಇದು ಬೈಕ್ಗಳೆಲ್ಲ ಬಿಟ್ಬಿಟ್ರೆ ನಮಗೆ ದುಡಿಮೆಗಳಿಲ್ಲ. ಈಗ ನಾನು ಎಲ್ಲೋ ಬೇಕು ದುಡಿಬೇಕಂದ್ರೆ ನನಗೇನು ಬೈಕ್ ಓಡ್ಸೋಕೆ ಆಗುತ್ತಾ? ಅದ್ಯಾರೋ ಹೇಳ್ತಾರೆ ಬುದ್ಧಿ ಇಲ್ದವರು, ಎಲ್ಲರೂ ಆಟೋ ಮಾಡಿಬಿಟ್ಟು ಬೈಕ್ ಓಡಿಸಿ ಅಂತ ಹೇಳ್ಬಿಟ್ಟು ಏನು ನಮ್ಮಂಥವ್ರು ಏನು ಮಾಡಬೇಕು ನೋಡಿ. ನಾನು ಹ್ಯಾಂಡಿಕ್ಯಾಪ್ ಆಗೋದ್ರಿಂದ ನಾನು ನನ್ನ ಗಾಡಿಯಲ್ಲಿ ಯಾರನ್ನ ಹ್ಯಾಂಡಿಕ್ಯಾಪ್ ಅವ್ರು ಬಂದು ಕೂತ್ಕೊಂಡ್ರೆ ನಾನು ಅವ್ರಿಗೆ ಪೇಮೆಂಟು ತೊಗೊಳಲ್ಲ, ಉಚಿತ ಸೇವೆ ಎಲ್ಲ ಕೊಡ್ತೀನಿ.
ಉಚಿತ ಸೇವೆ ಕೊಡ್ತಾ ಇದ್ದೀರಾ.
ಆ ಥರ ಮಾಡಿ ನಾನು ನನ್ನ ಜೀವನ ನಡೆಸ್ತಾ ಇದ್ದೀನಿ. ಈಗ ಇದೆಲ್ಲ ಮಾಡಿಬಿಟ್ಟು ನೀವು ಇದೆಲ್ಲ ತರಿಸ್ಬಿಟ್ರೆ ನಾವು ನಮ್ಮಂಥವ್ರು ಎಲ್ಲೋಗ್ಬೇಕು? ನಮಗೆ ಇದು ನೀವು ಇದು ಕೊಡಬೇಕು, ನಮಗೆ ಒಂದು ಪರಿಹಾರ ಮಾಡಿ ದಯವಿಟ್ಟು ಕೇಳ್ಕೊತೀನಿ.
ಮತ್ತೆ ನೀವು ಸರ್ಕಾರ ಹತ್ರ ಏನು ಮನವಿ ಮಾಡ್ಕೊಳ್ತೀರಾ ಸರ್?
ಅದೇ ಈ ಬೈಕ್ ಟ್ಯಾಕ್ಸಿಗಳು ತೆಗ್ದಾಕಿ, ಇದು ನಮಗೆ ಬೇಡ. ಇದರಿಂದ ನಮ್ಮಂಥವ್ರಿಗೆ ತುಂಬ ಕಷ್ಟ ಆಗಿದೆ, ನಮ್ಮಂಥ ಹ್ಯಾಂಡಿಕ್ಯಾಪ್ ದುಡಿಯೋರಿಗೆ ತುಂಬ ಪ್ರಾಬ್ಲಮ್ ಆಗಿದೆ. ನಮಗೆ ಬೇರೆ ಆದಾಯ ಇಲ್ಲ, ನಮಗೆ ಬೇರೆ ಕೆಲಸನೂ ಮಾಡೋಕ್ಕೆ ಆಗಲ್ಲ, ಜಾಸ್ತಿ ಹೊತ್ತು ನಿಲ್ಕೊಳಕ್ಕೂ ಆಗಲ್ಲ. ನಂದು ರೈಟ್ ಲೆಗ್ಗು ಡ್ಯಾಮೇಜು, ನಂದು ಲೆಫ್ಟ್ ಲೆಗಲ್ಲಿ ಕ್ರಾಸಾಗಿ ಕೂತ್ಕೊಂಡು ಬ್ರೇಕ್ ಹೊಡಿಯೋದು, ಈ ಥರ ಓಡಿಸಿ ನಾನು ದುಡಿಮೆ ಮಾಡ್ತಾ ಇರೋದು. ಅದರಲ್ಲೂ ಫುಲ್ ಡೇನು ಓಡ್ಸೋಕೆ ಆಗಲ್ಲ, ಜಾಸ್ತಿ ದೂರನೂ ಹೋಗಾಗಲ್ಲ. ತುಂಬ ಜನ ಹೇಳ್ತಾರೆ ಅಲ್ಲಿ ಬರಲ್ಲ ಇಲ್ಲಿ ಬರಲ್ಲ ಅಂತಾರೆ. ನನಗೆ ನೋವು ಶುರು ಆಗಿಬಿಟ್ರೆ ದೂರ ಹೋಗಕ್ಕೆ ಆಗಲ್ಲ ನನಗೆ. ಅದಕ್ಕೆ ನಾನು ನನಗೆ ರೋಡ್ಗಳು ಸರಿಯಾಗಿ ಇರೋ ಜಾಗ, ನನಗೆ ಹತ್ರ ಇರೋ ಜಾಗ ನಾನು ಓಡಿಸೋದು ಗಾಡಿ.
ಅಂದರೆ ನೀವು ಪ್ರತಿದಿನ ಓಡಾಡ್ತಾ ಇರ್ಬೇಕು, ಯಾವಾಗ ನೀವು ಜೊತೆಗೆ ಸ್ಟಿಕ್ ಕೈ ಇಟ್ಕೊಂಡಿದ್ದೀರಾ ನೀವು?
ಇದು ನಡಿಬೇಕಂದ್ರೆ ನನಗೆ ಬೇಕಿದು. ಇನ್ನು ನನಗೆ ಜಾಸ್ತಿ ನಿಲ್ಕೊಳಕ್ ಆಗಲ್ಲ, ಜಾಸ್ತಿ ಹೊತ್ತು ಈ ಥರ ಒಂದೇ ಕಡೆ ಕೂತ್ಕೊಳಕ್ಕೂ ಆಗಲ್ಲ.
ಹ್ಞೂ.
ನನಗೆ ಇಲ್ಲಿ ರಾಡ್ ಹಾಕಿದ್ದಾರೆ, ಇಲ್ಲಿ ಆಕ್ಸಿಡೆಂಟ್ ಆಗಿತ್ತು, ಇಲ್ಲಿ ರಾಡ್ ಹಾಕಿದ್ದಾರೆ.
ಸರ್, ಮತ್ತೆ ನೀವು ಎಷ್ಟು ವರ್ಷದಿಂದ ನೀವು ಆಟೋ ಓಡಿಸ್ತಾ ಇದ್ದೀರಾ?
ನಾನು ಓಡಿಸ್ತಾ ಇದ್ದೀನಿ ಸುಮಾರು ಒಂದು 7-8 ವರ್ಷದಿಂದ ಓಡಿಸ್ತಾ ಇದ್ದೀನಿ ಸರ್.
ಅವಾಗಿಂದ ಬನ್ನಿ ನೀವು ಆಟೋನೇ ಓಡಿಸ್ಕೊಂಡು ಇದು ಮಾಡ್ತಾ ಜೀವನ ನಡೆಸ್ತಾ ಇದ್ದೀರಾ?
ಅವಾಗ ನಾನು ಇದಕ್ಕೆ ಮುಂಚೆ ಬೇರೆ ಕೆಲಸ ಮಾಡ್ತಾ ಇದ್ದೆ. ಅದಾದಮೇಲೆ ನನ್ನ ಕೈಯಲ್ಲಿ ಬೇರೆ ಏನು ಕೆಲಸ ಮಾಡೋಕೆ ಆಗಲ್ಲ, ಇದೇ ನನಗೆ ಜೀವನ ಆದಾಯ, ಅದಕ್ಕೆ ನಾನು ಇದೇ ಮಾಡ್ತಾ ಇದ್ದೀನಿ. ಈಗ ಇದ್ರ ಮೇಲೆ ಇವರು ಇದು ಬೈಕೆಲ್ಲ ಬಿಟ್ಬಿಟ್ಟು ನಮಗೆ ದುಡಿಮೆನೇ ಇಲ್ದಂಗೆ ಮಾಡಿಬಿಟ್ಟವ್ರೆ. ತುಂಬ ಕಷ್ಟ ಆಗ್ಬಿಟ್ಟಿದೆ. ಬಾಡಿಗೆ ಮನೆಯವರು 3 ತಿಂಗಳಿಂದ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮನೆ ಖಾಲಿ ಮಾಡುವಂತ ಇದ್ದಾರೆ. ಇಲ್ಲಿ ನಮ್ಮ ಪರಿಸ್ಥಿತಿ ನಾನು ಯಾರಿಗೂ ಹೋಗಿ ಹೇಳಿ, ಯಾರಿಗ ಅರ್ಥ, ನನ್ನ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೊಂಡವ್ರೆ? ಯಾರು ಇಲ್ಲ, ಎಲ್ಲ ಉಲ್ಟಾನೇ ಹೇಳ್ತಾರೆ ಜನ.
ಸರ್, ಇದಕ್ಕೆ ಮುಂಚೆ ಬೈಕ್ ಟ್ಯಾಕ್ಸಿ ಅವರು ಬಂದ್ಬಿಟ್ಟು ಅವರು ಹೋರಾಟ ಮಾಡಿದ್ದಾರೆ, ಆಯಿತಾ? ನೆಕ್ಸ್ಟ್ ಹೋರಾಟ ಮಾಡಬೇಕು ಅಂತ ಇದ್ದಾರೆ, ಅದೇ ಬೈಕ್ ಟ್ಯಾಕ್ಸಿ ಬೇಕು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಈ ನಾಲಾಯಕ್ ಜಗದೀಶ ಬಂದ್ಬಿಟ್ಟು ಮೊದಲು ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ.
ಬಂದಿದ್ದಾರೆ, ಏನೋ ಹೋರಾಟ ಮಾಡ್ತೀನಿ ಅಂತ. ಆದ್ರೆ ಬಂದು ಎಲ್ಲಿ ಬಚ್ಚಿಕ್ಕೊಂಡ್ಬಿಟ್ರೋ ಗೊತ್ತಿಲ್ಲ. ಒಟ್ಟು ಸ್ಟೇಜ್ ಮೇಲೆ ಅಂತೂ ಕಾಣಿಸಿಲ್ಲ, ಸ್ಟೇಜ್ ಗಂಟನೂ ಕಾಣಿಸಿಲ್ಲ. ಬಂದಿದ್ದೀನಿ ಅಂತ ಮಾತ್ರ ಹೆಸರು ಬಂದೈತೆ. ಈಗ ಮತ್ತೆ ಇನ್ನೊಂದು, ಅವತ್ತು ಬೇಡ ಅಂತ ಹೇಳ್ಬಿಟ್ಟು ಮಾಡಿದವರು ಇವತ್ತು ಬೇಕು ಅಂತ ಹೇಳ್ಬಿಟ್ಟು ಮಾಡ್ತೀನಿ ಅಂತ ಇದ್ದಾರೆ. ಆದ್ರೆ ಇದ್ರ ಕಡೆಯಿಂದ ರಾಪಿಡೋ ಕಂಪನಿಯವನು, ರಾಪಿಡ ಅಲ್ಲ ರಾಪೇಡ, ಅದನ್ನು ಒಂದು ಒಂದು ಪೇಡ ಅಂತಾನೆ ಹೇಳ್ಕೋಬೇಕು. ಆ ಕಂಪನಿ ಕಡೆಯಿಂದ ಈ ನಾಲಾಯಕ್ ಜಗದೀಶನ್ಗೆ ಅದು ಎಷ್ಟು ಸೂಟ್ ಕೇಸ್ ಹೋಗೈತೋ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಅವನ ಕಂಪನಿನ ಮುಚ್ಚಬೇಕು ಅಂತಾನೋ ಇಲ್ಲ ಓಪನ್ ಮಾಡ್ಬೇಕಂದ್ರೂ ಈ ತರ ಮಾತಾಡ್ದವ್ರಿಗೆ ಆಟೋಮ್ಯಾಟಿಕಲಿ ಸೂಟ್ ಕೇಸ್ ಕಲ್ಸ್ಕೊಡ್ತಾ ಇರ್ತಾನೆ. ಇದೇ ರೀತಿನಲ್ಲಿ ಇವನ್ಗೆ ಅದು ಎಷ್ಟು ಹೋಗೈತೋ ಗೊತ್ತಿಲ್ಲ ಏನೋ. ಹಿಂಗಾಗಿ ಈ ರೀತಿ ಇದನ್ನ ಬೇಕು ಬೇಕು ಅಂತವನೆ. ಆದ್ರೆ ಸತ್ತಿರೋರ್ಕ ಡ್ರೈವರ್ಗಳಿಗೆ ಆಗಿರ್ಲಿ, ಅದರಲ್ಲಿ ರಾಪಿಡೋ ಏನೋ ರೈಡರ್ಸ್ ಅಂತಾರಲ್ಲ, ಆ ರೈಡರ್ಸ್ ಸತ್ತಿರೋರಾಗಿರ್ಲಿ, ಕೈಕಾಲು ಮುರ್ಕೊಂಡವ್ರಿಗಾಗಿರ್ಲಿ, ಅದರಲ್ಲಿ ಹೋಗುವಂಥ ಪ್ಯಾಸೆಂಜರು ಸಾರ್ವಜನಿಕರಿಗಾಗಿರ್ಲಿ, ಎಷ್ಟು ಜನ ಸತ್ತವ್ರೆ ಅಟ್ಲೀಸ್ಟು ಇವನ್ಗೆ ಗೊತ್ತಾ? ಈ ನಾಲಾಯಕ್ ಜಗದೀಶ್ನ್ಗೆ ಎಷ್ಟು ಜನ ಸತ್ತವ್ರೆ ಅನ್ನೋದು ಕೂಡ ಗೊತ್ತಿಲ್ಲ, ಮಾಹಿತಿನೇ ಇಲ್ಲ ಇವನಿಗೆ. ಹೆಚ್ಚು ಕಡಿಮೆ ಅಂತಂದ್ರೆ 800ರಿಂದ 1000 ಜನ ಹೆಚ್ಚು ಕಡಿಮೆ ಇದರಲ್ಲಿ ಆಕ್ಸಿಡೆಂಟಲ್ ಆಗಿದೆ. ಆದರೆ ಯಾವುದೇ ನ್ಯೂಸ್ ಚಾನೆಲ್ ಅವರಾಗಿರಲಿ, ಮಾಧ್ಯಮದವ್ರು ಯಾರೂ ಕೂಡ ಇದನ್ನು ಎತ್ತು ತೋರಿಸಲ್ಲ. ರೀಸೆಂಟ್ಲಿ ಒಂದು ದಮ್ಲೂರ್, HL Domlur ಹತ್ರ ಒಂದಾಗಿದೆ, ಬಸ್ ಕೆಳಗಡೆ ಬಿದ್ದು ಏನೋ ಆಗಿದೆ ಟೂ ವೀಲರ್ನಲ್ಲಿ. ಅದು ರ್ಯಾಪಿಡೋ ಬೈಕೆ. ಆದರೆ ಅದು ರ್ಯಾಪಿಡೋ ಬೈಕ್ ಆಗಿದ್ರೂ ಕೂಡ ಪೊಲೀಸ್ನವ್ರ ಗಂಟ ಹೋಗೋ ಪಾಟ್ಗೆ ಅದು ನಾರ್ಮಲಿ ಬೈಕ್ ಆಗೋಯ್ತು.
ಇದೇ ಬೈಕ್ ಟ್ಯಾಕ್ಸಿ ಚಾಲಕರು ನಾವು ಮುಂದಿನ ಹೋರಾಟ ನಾವು ಮಾಡುತ್ತೀವಿ ಅಂತ ಅಂದ್ಬಿಟ್ಟು ಅವರು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಅದ್ರ ಬಗ್ಗೆ ಸರ್?
ಸರ್, ಅವ್ರು ಏನೇ ಮಾಡ್ಕೊಳ್ಳಿ, ಇಲ್ಲಿ ಅವನೇ ಒಬ್ಬ ಹುಚ್ಚ ಸರ್. ಇವಾಗ ದರ್ಶನ್ ಬಗ್ಗೆ ಹೋರಾಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಓಡಾಡ್ಕೊಂಡಿದ್ದ ಏನೋ, ಅದಾದ ನಂತರ ಹೋಗ್ಬಿಟ್ಟು ಬಿಗ್ ಬಾಸಲ್ಲಿ ಕುತ್ಕೊಂಡ್ಬಿಟ್ಟ. ಬಿಗ್ ಬಾಸಲ್ಲಿ ಕುತ್ಕೊಂಡ, ಅಲ್ಲಿ ಅವನಿಗೆ ಆದಂಥ ಒಂದು ಸರ್ಟಿಫಿಕೇಟ್ ಕೊಟ್ಟು ಕಳ್ಸವ್ರೆ. ಯಾಕಂದ್ರೆ ಬಹುದೊಡ್ಡದಾಗಿ ಸಾರ್ವಜನಿಕರು ಇದನ್ನು ಗಮನಿಸ್ಬೇಕು, ಗಮನಿಸ್ತಾ ಇದ್ದಾರೆ. ಇವನು ನಾನು ಬುದ್ಧಿವಂತ ಅಂತ ತಿಳ್ಕೊಂಡವನೇ ಯಾರು ಈ ನಾಲಾಯಕ್ ಜಗದೀಶ. ಆದರೆ ಸಾರ್ವಜನಿಕರು ತುಂಬ ಮುಂದಷ್ಟು ಇಂಪ್ರೂವ್ ಆಗಿದ್ದಾರೆ. ಅವನಿಗೆ ಕೊಟ್ಟಿರುವಂಥ ಸರ್ಟಿಫಿಕೇಟ್ನ ಬಹು ದೊಡ್ಡದಾಗಿ ಟಿವಿಯಲ್ಲಿ ಕೂಡ ಶೋ ಮಾಡವ್ರೆ. ಎಲ್ಲ ಸಾರ್ವಜನಿಕರು ಕೂಡ ಗಮನಿಸ್ತಾ ಇದ್ದಾರೆ, ಇವನು ಎಂಥ ಒಳ್ಳೆ ಮನುಷ್ಯ ಅನ್ನೋದನ್ನ. ಒಬ್ಬ ಹುಚ್ಚ ಅನ್ನೋ ಮಟ್ಟಕ್ಕೆ ಇವನಿಗೆ ಒಂದು ಸರ್ಟಿಫಿಕೇಟ್ ಕೊಟ್ಟು ಕಳಿಸಿರೋದು ಎಲ್ಲ ಸಾರ್ವಜನಿಕರು ಕೂಡ ನಮ್ಮ ನೋಡಿದ್ದಾರೆ.
ಮತ್ತು ನಮ್ಮ ಕರ್ನಾಟಕದ ಬಗ್ಗೆ, ಕರ್ನಾಟಕದಲ್ಲಿ ತಗೊಂಡ್ರೆ ಆಟೋ ಡ್ರೈವರ್ಸು ಒಂದು ಭಾಷೆ ಬಗ್ಗೆ ಆಗಲಿ, ಅದು ರಾಜ್ಯೋತ್ಸವ ಬಗ್ಗೆ ಆಗಲಿ, ಡ್ರೈವರ್ಸ್ ನಿಂತ್ಕೊಳ್ತಾರೆ. ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಜಗದೀಶ್ ಅವ್ರಿಗೆ?
ಸರ್ ನೋಡಿ, ಈ ನಾಲಾಯಕ್ ಜಗದೀಶನ್ಗೆ ನೋಡಪ್ಪ, ನಾಲಾಯಕ್ ಜಗದೀಶ 24x7 368 ದಿನ ಏನು ವರ್ಷ ಸ್ಟಾರ್ಟಿಂಗಿಂದ ಎಂಡ್ ಗಂಟನೂ ಕನ್ನಡತನವನ್ನು ಎತ್ತು ತೋರಿಸೋದಾಗಿರಲಿ, ಕನ್ನಡ ಭಾಷೆಯನ್ನು ಬಿಟ್ಟುಕೊಡ್ದಿರ ಮಾತಾಡೋದಾಗಿರಲಿ, ಏನೋ ಕನ್ನಡ ಫ್ಲಾಗನ್ನು ಎಗರಿಸೋದಾಗಿರಲಿ, ಏನೋ ಎದೆ ಒಡ್ಕೊಂಡು ಧೈರ್ಯದಿಂದ ನಾವು ಇವತ್ತು ಹೇಳ್ತಾ ಇದ್ದೀರಿ, ಕನ್ನಡಿಗರಾಗಿ ನಾವು ಮಾಡ್ತಾ ಇದ್ದೀರಿ. ನಮ್ಮ ಆಟೋ ಡ್ರೈವರ್ಗಳ ಮೇಲೆ ಏನು, ನಮ್ಮ ಆಟೋ ಡ್ರೈವರ್ಗಳ ಮೇಲೆ ಪರಭಾಷಿಕರು ಬಂದು ಎಷ್ಟೆಲ್ಲ ದೌರ್ಜನ್ಯ ಮಾಡಿದ್ರು, ಕನ್ನಡ ಬರಲ್ಲ ಅಂತ ಹೇಳ್ಬಿಟ್ಟು ನಾವು ಅವ್ರ ಭಾಷೆಗೆ ಚೇಂಜ್ ಆಗಬೇಕು, ಬದಲಾವಣೆ ಆಗ್ಬೇಕಂತ ಹೇಳ್ಬಿಟ್ಟು ಇಷ್ಟೆಲ್ಲ ಜಗಳ ಆದರೂ ಕೂಡ ನಾವು ಅದಕ್ಕೆ ಸಪೋರ್ಟ್ ಕೊಟ್ಟು ನೀವು ಕನ್ನಡ ಮಾತಾಡಲೇಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾ ಇರೋಂಥವ್ರು ನಮ್ಮ ಆಟೋ ಚಾಲಕರು. ಇವಾಗ ಈ ನಾಲಾಯಕ್ ಲಾಯರ್ ಹೇಳ್ತಾವನಲ್ಲ ನೋಡಿ, ಕನ್ನಡ ಭಾಷೆ ಆಗಿರಲಿ, ಕನ್ನಡ ರಾಷ್ಟ್ರದ ಮೇಲೆ ಅಭಿಮಾನ ಇರಲಿ, ಇದ್ದಿದ್ರೆ ನೋಡಿ, ಬಿಹಾರದವರು ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಪಾಂಪ್ಲೆಟ್ಗಳು ಹಾಕವ್ರೆ. ಏನಂತ? ಬಿಹಾರದವರೇ ಎಲ್ಲರೂ ಒಂದಾಗನ ಬನ್ನಿ, ಇದೇ ಒಳ್ಳೆಯ ಸಮಯ, ಒಂದು ಬಿಹಾರ, ಮಿನಿ ಬಿಹಾರ ಕಟ್ಟಿಬಿಡೋಣ ಅಂತ ಹೇಳ್ಬಿಟ್ಟು. ಇದು ಎಷ್ಟು ದೊಡ್ಡ ನ್ಯೂಸು, ಆದರೆ ಎಷ್ಟು ಜನರಿಗೆ ಇದು ತಲುಪೈತೆ ಏನೋ ಗೊತ್ತಿಲ್ಲ. ನೋಡಿ, ಇಲ್ಲೇ ಇದೆ ನೋಡಿ, ಸಾಕ್ಷಿ ಇಲ್ಲೇ ಇದೆ. ನಮ್ಮ ಕರ್ನಾಟಕದಲ್ಲಿ ನಡೆದಿರೋಂಥ ವಿಷಯ ಇದು. ಕುಲಂಕುಷವಾಗಿ ನೋಡಿ, ಕನ್ನಡದಲ್ಲಿನೇ ಪ್ರಿಂಟ್ ಮಾಡಿಸಿದ್ದಾರೆ. ಇಂತೆಲ್ಲ ಮಾತಾಡಕ್ಕೆ ಇವನಿಗೆ ತಾಕತ್ತೈತಾ? ಆ ಇವನು ಗಂಡಸಾಗಿದ್ರೆ ನಿಜವಾಗ್ಲೂ ಕೂಡ ಬಂದು ಇಂಥದ್ರ ಬಗ್ಗೆ ಧ್ವನಿ ಎತ್ತು ನಿಂತ್ಕೊಂಡು ಮಾತಾಡಲಿ. ಕನ್ನಡ ನಮ್ಮ ಕರ್ನಾಟಕದಲ್ಲಿ ಡ್ರೈವರ್ಗಳನ್ನಂತಾನೆ ನಿನ್ನೆ ಒಂದು ಲೈವಲ್ಲಿ ಹೇಳ್ತಾನೆ ಈ ನಾಲಾಯಕು, ಡ್ರೈವರ್ಗಳು ಏನೋ ಕೊಳ್ಳೆ ಹೊಡಿತಾರೆ ಅಂತ. ನಿಮ್ಮ ಅಪ್ಪನ ಮನೆ ಆಸ್ತಿ ಯಾವುದು ನಾವು ಕೇಳಿಲ್ಲಪ್ಪ, ನಿಮ್ಮ ಅಪ್ಪನ ಮನೆ ಆಸ್ತಿ ಯಾವುದು ಕೂಡ ನಾವು ಕೇಳಿಲ್ಲ. ನಾವು ಕಸ್ಟಮರ್ ಹತ್ರ ಮೇಡಮ್ ನೋಡಿ, ಸಾರ್ ನೋಡಿ, ಟ್ರಾಫಿಕ್ ಇದೆ, ಲೇಟ್ ಆಗುತ್ತೆ, ಗ್ಯಾಸ್ ಫ್ಯೂಯಲ್ ಖರ್ಚಾಗುತ್ತೆ, ನಮ್ಗೊಂದು 10 20 ಸೇರಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳಿ ತಗೊಂತಾ ಇದ್ದೀರಿ. ನಿಮ್ಮ ಥರ ಆಯಿತು ನಾವು ಕೋರ್ಟಲ್ಲಿ ಕೇಸ್ ವಾದಿಸ್ತೀನಿ ಬರ್ರಿ ಅಂತ ಹೇಳ್ಬಿಟ್ಟು ಲಕ್ಷಾಂತರ ರೂಪಾಯಿ ನಾವು ಕೊಳ್ಳೆ ಹೊಡಿತಾ ಇಲ್ಲ, ನಾವು ಕೇಳಿ ತಗೊಂತಾ ಇದ್ದೀರಿ. ಸ್ವಾಮಿ, ನಿನ್ ತಾಕತ್ ಅನ್ನೋದಿದ್ರೆ ನಾಲಾಯಕ್ ಜಗದೀಶ, ಈ ಏನು ಈ ಅಗ್ರಿಗೇಟರ್ ಆ್ಯಪ್ಗಳಿದಾವೋ ನಿನ್ನ ಕೈಯಲ್ಲಾದರೆ ಕ್ಲೋಸ್ ಮಾಡಿಸು. ನಾವು ಮೀಟರ್ ಕೊಡೋದು ತೋರಿಸಿಲ್ಲ ಅಂತಂದ್ರೆ ಏನೋ ಆಮೇಲೆ ಮಾತಾಡೋಣ ಇದ್ರ ಬಗ್ಗೆ.